ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಲ್ಲಿ B.Ed admission ಆಗ್ತಾ ಇರುವಂಥ, ಅಡ್ಮಿಷನ್ ಆಗಿರ್ತಕ್ಕಂಥ, ಅಡ್ಮಿಷನ್ ಆಗಬೇಕು ಅಂದ್ಕೊಂಡಿರುವಂಥ ಎಲ್ಲ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರ್ತಕ್ಕಂತಹ ಹೆಚ್ಚಿಗೆ ಪ್ರಶ್ನೆಗಳು ಅಂತಂದರೆ, B.Ed application ಹಾಕ್ದವರು, ಅಪ್ಲಿಕೇಶನ್ ಹಾಕಿ ಎಲ್ಲ ಅಡ್ಮಿಷನ್ ಆದವರಿಗೆ ಒಟ್ಟಿನಲ್ಲಿ Hostel ಫೆಸಿಲಿಟಿಗಳು ಇರುತ್ತಾ? ಸೊ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕೋದು ಯಾವಾಗ? ಸೊ ಯಾವ್ಯಾವ ವಿದ್ಯಾರ್ಥಿಗಳಿಗೆ Hostel ಸಿಗುತ್ತೆ? ನಂತರದಲ್ಲಿ ಈ ಒಂದು ವಿದ್ಯಾರ್ಥಿ ವೇತನ ಇದೆಯಲ್ಲ, ಸೊ ಅದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ದಿನಾಂಕ ಮುಗಿದೋಯ್ತಾ, ಅಥವಾ ನಮಗೆ ದಿನಾಂಕ ಮತ್ತೆ ವಿಸ್ತರಣೆ ಮಾಡ್ತಾರಾ, ಅಥವಾ ಏನು ಎತ್ತ? ಸೊ ಇದ್ರ ಬಗ್ಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳಿರುವಂಥದ್ದು ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ಸೌಲಭ್ಯಗಳು ಸಿಗುತ್ತೆ ಅಂತೆಲ್ಲ ಡೌಟ್ಸ್ಗಳು ವಿದ್ಯಾರ್ಥಿಗಳಿದ್ದಾವೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ B.Ed ಕುರಿತು ಹೆಚ್ಚಿಗೆ ಸುದ್ದಿಯನ್ನು ಪಡ್ಕೋಬಹುದು ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFs ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ. ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ, ಡೌಟ್ ಎರಡೆರಡಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಮೊದಲನೇದಾಗಿ ನಾವು Hostel ಬಗ್ಗೆ ಮಾಹಿತಿನ ಕೊಡೋಣ. B.Ed application ಹಾಕಿ ಅಂದರೆ ಇವಾಗ ಸೀಟನ್ನು ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಿರ್ಬೋದು, ಸೊ ಅಥವಾ ಇವಾಗ ಅಪ್ಲಿಕೇಶನ್ ಹಾಕಿ ಏನು ಅಡ್ಮಿಷನ್ ಮಾಡಿಸ್ತಿರುವಂಥವ್ರಾಗಿರ್ಬೋದು, ಮುಂದೆ ಅಡ್ಮಿಷನ್ ಆಗ್ತೀವಿ ಅಂತಕ್ಕಂಥ ಕಾನ್ಫಿಡೆನ್ಸ್ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಇವಾಗ Hostel ಮತ್ತು ವಿದ್ಯಾರ್ಥಿ ವೇತನ ಅಂತಕ್ಕಂಥದ್ದು ಸಾಕಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಗೌರ್ಮೆಂಟ್ನ ಒಂದು ಕೋಟಾದ ಸೀಟನ್ನು ಆಯ್ಕೆ ಮಾಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ. ಸೊ ನಂತರದಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ ಕಡೆಯಿಂದನೂ ಪ್ರಶ್ನೆಗಳು ಬರ್ತಿರೋದ್ರಿಂದ ನಮಗೆ ಸ್ಕಾಲರ್ಶಿಪ್ ಸಿಗೋದಿಲ್ವಾ, ನಮಗೆ Hostel ಅಪ್ಲಿಕೇಶನ್ ಹಾಕೋದಕ್ಕಾಗೋದಿಲ್ವಾ ಅಂತ ಕೇಳ್ತಾ ಇದ್ದೀರಾ. ಸೊ ಮ್ಯಾನೇಜ್ಮೆಂಟ್ ಸೀಟ್ಗೆ ಅಪ್ಲಿಕೇಶನ್ ಹಾಕ್ತಂಥ ವಿದ್ಯಾರ್ಥಿಗಳು ಕೂಡ ಒಟ್ಟಿನಲ್ಲಿ ಸ್ಟೂಡೆಂಟ್ಸೇ ಆಗಿರ್ತೀರಾ. ಸೊ ಹೀಗಾಗಿ ಇವ್ರಿಗೂ ಕೂಡ ಸ್ಕಾಲರ್ಶಿಪ್ ಸಿಗುತ್ತೆ ಸರ್, ಸ್ಕಾಲರ್ಶಿಪ್ ಸಿಗೋದಿಲ್ಲ ಅಂತಕ್ಕಂಥ ಯಾವುದೇ ಸುದ್ದಿ ಇಲ್ಲ. ಸೊ ಇವರು ಕೂಡ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ, ಬಟ್ ಆದರೆ ಸಾಧ್ಯತೆ ಕಡಿಮೆ ಇರುತ್ತೆ. ಇವ್ರಿಗೆ ಮ್ಯಾನೇಜ್ಮೆಂಟ್ ಸೀಟ್ನ ಒಂದು ಪ್ರಕಾರ ಅಪ್ಲಿಕೇಶನ್ ಹಾಕಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು ಅಥವಾ ಸಾಧ್ಯತೆಗಳು ಕಡಿಮೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಟ್ಟಿನಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇರ್ತೀರಾ, ಓಕೆನಾ. ಸೊ ಇದನ್ನಂತೂ ನಿಮಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಂತರದಲ್ಲಿ Hostel ಫೆಸಿಲಿಟಿಗಳ ಕುರಿತು, ಸೊ ಒಂದು ಮ್ಯಾನೇಜ್ಮೆಂಟ್ ಸೀಟ್ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ಫೆಸಿಲಿಟಿಯಲ್ಲಿ ಸ್ವಲ್ಪ ಡೌಟ್ಸ್ಗಳಿರುವಂಥದ್ದು ಹೆಚ್ಚಿಗೆ. ಮ್ಯಾನೇಜ್ಮೆಂಟ್ ಸೀಟ್ ವಿದ್ಯಾರ್ಥಿಗಳಿಗೆ Hostel ಸಿಗುವಂಥ ಸಾಧ್ಯತೆಗಳು ಕಡಿಮೆ ಇರ್ತವೆ. ಸೊ ನಂತರದಲ್ಲಿ ಈಗ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ, ಯಾವ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಬಟ್ ಸೆಲೆಕ್ಟ್ ಆಗೋ ಟೈಮಲ್ಲಿ ಸೊ ಇವೆಲ್ಲ ಪರಿಗಣನೆ ಆಗ್ತವೆ, ಮ್ಯಾನೇಜ್ಮೆಂಟ್ ಸೀಟ್ ಅಥವಾ ಏನು ಎತ್ತ ಅಂತೆಲ್ಲ. ಸೊ ಈಗ ನಾರ್ಮಲ್ ಗೌರ್ಮೆಂಟ್ ಸೀಟ್ಗೆ ಅಪ್ಲಿಕೇಶನ್ ಹಾಕಿದ್ವಿ, ಗೌರ್ಮೆಂಟ್ ಸೀಟೇ ಸಿಕ್ಕಿದೆ ನಮಗೆ, ವಿದ್ಯಾರ್ಥಿ ವೇತನ Hostel ಬಗ್ಗೆ ಮಾಹಿತಿ ಕೊಡಿ ಅಂತ ಈ ಒಂದು ವಿದ್ಯಾರ್ಥಿಗಳು ಹೇಳೋದಾದ್ರೆ, SSP so ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಏನಿದೆಯಲ್ಲ, ಸೊ ಇದರ ಕಡೆಯಿಂದ ಇದೀಗ ಮೆಟ್ರಿಕ್ ನಂತರದ ಒಂದು ವಿದ್ಯಾರ್ಥಿ ವೇತನಕ್ಕೆ ಕೊನೆಯ ದಿನಾಂಕ ಏನಿದೆಯಲ್ಲ, ಸೊ ಅದನ್ನು ಜನವರಿ 10ಕ್ಕೆ ಮಾಡಿದರು. ಈಗ ಜನವರಿ 15ಕ್ಕೆ ಕೂಡ ವಿಸ್ತರಣೆ ಮಾಡಿಬಿಟ್ಟು ಸೊ ಅಲ್ಲಿ ಇಲಾಖೆಯಲ್ಲಿ ಒಂದು ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಬಟ್ ಇವಾಗ ಜನವರಿ 15 ಅಂದರೆ ಇನ್ನೂ ಅಡ್ಮಿಷನ್ ಆಗಿಲ್ಲ ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಇನ್ನೂ ಅಡ್ಮಿಷನ್ ನಡೀತಾ ಇದೆ, ಇನ್ನೂ 4 ರೌಂಡ್ಗಳು ಕೂಡ ಇದ್ದಾವೆ. ಸೊ ಅಂದರೆ ಇನ್ನೂ 4ನೇ ರೌಂಡ್ ಕೂಡ ಇದೆ. ಸೊ ಹೀಗಾಗಿ ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಿರ್ತಾರೆ, ಡಿಲೇ ಕೂಡ ಆಗ್ತಿರುತ್ತೆ. ಮತ್ತು ಅವರ ಒಂದು ಸಾಕಷ್ಟು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ, ಬಟ್ ಕಾಲೇಜು ಇನ್ನು ಅಂದರೆ ಅವ್ರಿಗೆ ಏನು ಅವರ ವೆರಿಫಿಕೇಷನ್ ಎಲ್ಲ ಆಗಿ ವಿದ್ಯಾರ್ಥಿಗೆ ಅವನು ಸ್ಟೂಡೆಂಟಾಗಿ ಅಲ್ಲೇ ಅಡ್ಮಿಷನ್ ಆಗಿದ್ದಾನೆ, ಎಲ್ಲ ಡಾಟಾಗಳು ಸಿಗೋದಿನ ಲೇಟ್ ಆಗುತ್ತೆ. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ನಮಗೆ ಸಮಸ್ಯೆ ಆಗ್ತಿದೆ. ಸೊ ಅಡ್ಮಿಷನ್ ಆಗಿರುವಂಥ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಆಗಕ್ಕೆ ಟ್ರೈ ಮಾಡ್ತಾರೆ. ಸೊ ಅಥವಾ ಯೂನಿವರ್ಸಿಟಿ ಇನ್ನೊಂದು ಮತ್ತೊಂದು ರಿಜಿಸ್ಟರ್ ನಂಬರ್ ಈ ಥರ ಪ್ರಾಬ್ಲಮ್ಗಳು ಬರ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ಹೀಗಾಗಿ ಈ ವಿದ್ಯಾರ್ಥಿಗಳು ಹೇಳ್ತಿರೋದು ಜನವರಿ 15 2024 ಕೊನೆ ದಿನಾಂಕ ಅಂತ ಹೇಳಿದಾರಲ್ಲ, ನಾವೇನು ಮಾಡಬೇಕಾಗಲ್ಲ, ನಾವು SSPಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ವಾ? ಸೊ SSP ಅಂದರೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ. ಯಾವುದೇ ಒಂದು ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ SSP ಅಂತ ಮಾಡಿರ್ತಕ್ಕಂಥದ್ದು. ಇದು ಎಲ್ರಿಗೂ ಕೂಡ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ ಈ ಒಂದು ಸ್ಕಾಲರ್ಶಿಪ್ಗೆ. ಸೊ ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ದಿನಾಂಕನ ಕೊನೆಗೊಳಿಸಿರುವಂಥದ್ದು ಜನವರಿ 15 ಅಂತ. ಮತ್ತೆ ವಿಸ್ತರಣೆ ಆಗುತ್ತಿಲ್ವಾ ಅಂತ ಏನಾದ್ರು ಕೇಳ್ತಿರಲ್ಲ, ಇದ್ರ ಬಗ್ಗೆ ಮಾಹಿತಿನ ಕೊಡಿದ್ರೆ ಹೌದು, ಪಕ್ಕಾ ವಿಸ್ತರಣೆ ಅಂತೂ ಆಗೇ ಆಗುತ್ತೆ. B.Ed application ಹಾಕ್ತಂಥ ವಿದ್ಯಾರ್ಥಿಗಳು ಪ್ರತಿ ವರ್ಷ ಕೂಡ ಇದೇ ಸಂದರ್ಭದಲ್ಲಿ ಅಂದರೆ ಲೇಟ್ ಅಡ್ಮಿಷನ್ ಅಥವಾ ಡೇಟ್ ಎಕ್ಸ್ಟೆಂಡ್ ಅಂತೂ ಆಗೇ ಆಗುತ್ತೆ SSPದು ಅಂತ ಹೇಳ್ತಾ. ಯಾಕಂದರೆ ಈ ಒಂದು ವಿದ್ಯಾರ್ಥಿಗಳಿಗೆ ಬೇರೆ ಥರ ಇರ್ತದೆ. ಅಂದರೆ ಏನು SLC, PUC, Degree ಈ ಒಂದು ವಿದ್ಯಾರ್ಥಿಗಳ ಒಂದು ಅಕಾಡೆಮಿಕ್ ಇಯರೇ ಬೇರೆ ಆದರೆ ಈ ಒಂದು ವಿದ್ಯಾರ್ಥಿಗಳು B.Ed ಬೇರೆ ಥರ ಇರ್ತವೆ. ಹಾಗಾಗಿ ದಿನಾಂಕ ವಿಸ್ತರಣೆ ಅಂತೂ ಆಗೇ ಆಗುತ್ತೆ B.Ed ವಿದ್ಯಾರ್ಥಿಗಳಿಗೆ. Don't worry, SSP date extend ಆಗುತ್ತೆ. ಸೊ ಅದ್ರ ಬಗ್ಗೆ ಗಾಬರಿ ಪಡಬೇಡಿ ಅಂತ ಹೇಳ್ತಾ, ನಂತರದಲ್ಲಿ ಇವಾಗ ಈ ಒಂದು Hostel ಬಗ್ಗೆ ಕೇಳ್ತಿರಲ್ಲ, Hostel ವಿದ್ಯಾರ್ಥಿಗಳಿದ್ರೆ SC ST hostel ಮತ್ತು BCM hostel ಅಂತ ಎರಡು ಬರ್ತವೆ ವಿದ್ಯಾರ್ಥಿಗಳಿಗೆ. ಈ ಒಂದು Hostels ಕೂಡ ವಿದ್ಯಾರ್ಥಿಗಳು ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಅದಕ್ಕೆ ಕೂಡ ಇಲಾಖೆ ಕಡೆಯಿಂದಲೇ ದಿನಾಂಕನ ಪ್ರಕಟ ಮಾಡ್ತಾರೆ. ಸದ್ಯಕ್ಕೆ B.Edಗೆ ಅಪ್ಲಿಕೇಶನ್ ಹಾಕ್ತಂಥ ವಿದ್ಯಾರ್ಥಿಗಳ ಕುರಿತು ಇಲಾಖೆ ಕಡೆಯಿಂದ ಯಾವುದೇ ಒಂದು ಪ್ರಕಟಣೆ ಬಂದಿಲ್ಲ. ಬಂದಂಥ ಪಕ್ಷದಲ್ಲಿ Kannada veda ಯೂಟ್ಯೂಬ್ ಚಾನಲ್ ಬೇಗ ಮಾಹಿತಿನ ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಾಕಷ್ಟು ವಿದ್ಯಾರ್ಥಿಗಳು Hostel ಬಗ್ಗೆ ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿನ ಕೇಳ್ತಿರುವಂಥ ರೀಸನ್ನಿಂದ ಈ ಒಂದು ಕ್ಲಾರಿಟಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಒಂದು ಸುದ್ದಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಮ್ಮ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.